ನಟ ಶಾರುಖ್ ಖಾನ್ ಅವರು ಏನಾಯಿತು, ನಿಜಕ್ಕೂ ವಿಧಿವಶರಾಗಿದ್ದಾರಾ? ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಸಿದೆ. ನಟ ಶಾರುಖ್ ಖಾನ್ ಅದ್ಭುತವಾದ ನಟ ಮತ್ತು ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಹೌದು, ಸುಮಾರು ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ, ಅಷ್ಟೇ ಅಲ್ಲ, ಕೆ ಕೆ ಆರ್ ತಂಡದ ಬಲಿಷ್ಠ ವಾರಸುದಾರರಾಗಿ ಕೂಡ ಹೆಸರು ಮಾಡಿರೋಂಥ ಶಾರುಖ್ ಖಾನ್ಗೆ I C ಯುಗೆ ಸೇರಿ ಚಿಕಿತ್ಸೆ ಪಡೆಯುವಂಥದ್ದು ಏನಾಯಿತು, ಇನ್ನಿಲ್ಲ ಅಂತ ಹೇಳಿ ಸುದ್ದಿ ಹರಡ್ತಿರೋದು ಯಾಕೆ ಅಂತ ನೋಡ್ತಾ ಹೋದರೆ, ಅವರಿಗೆ ಹೀಟ್ ವೇವ್ ಎದುರಾಗಿದೆ. ಹೌದು, ಬಿಸಿಯ ಗಾಳಿಯ ಶಾಖದಿಂದ ಕಾರಣದಿಂದಾಗಿ ಅವರು ನಿಂತಲ್ಲೇ ಕುಸಿದು ಬಿದ್ದಿದ್ದಾರೆ. ಸತತವಾಗಿ ಮೂರು ತಿಂಗಳಿಂದ ಕೂಡ ಕೆ ಕೆ ಆರ್ನ ಫೈನಲ್ಸ್ಗೆ ತರಕ್ಕೆ ಸಿಕ್ಕಾಪಟ್ಟೆ ಓಡಾಟವನ್ನು ಕೂಡ ಮಾಡಿದರು. ಅದರಂತೆ ತಂಡವನ್ನು ಕೂಡ ಬಲಿಷ್ಠ ಮಾಡ್ತಾ ಬಂದರು. ಅದರಲ್ಲಿ ಎಕ್ಸ್ ಯಶಸ್ಸು ಕೂಡ ಆಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇದೇ ಕಾರಣದಿಂದಾಗಿ ಹೆಚ್ಚಾಗಿ ಬಿಸಿಲಲ್ಲೇ ಇದ್ದಂಥ ಕಾರಣವಾಗಿ ಶಾರುಖ್ ಖಾನ್ ಅವರು ಹೀಟ್ ವೇವಿಂದ ತೊಂದರೆಗೆ ಒಳಗಾಗಿದ್ದಾರೆ. ಇನ್ನು ಮುಂಬೈನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ I C ಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸದ್ಯ ಫಿನಾಲೆಗೆ ಮೂರು ಗಂಟೆಗಳ ಕಾಲ ಮಾತ್ರ ಅವಕಾಶ ಮಾಡಿಕೊಟ್ಟಿದ್ದು, ಸುಮಾರು ಒಂದು ವಾರಗಳ ಕಾಲ I C ಯುನಲ್ಲಿ ಅವರು ಚಿಕಿತ್ಸೆಯನ್ನು ಪಡಿಬೇಕಾಗುತ್ತೆ. ಇದೆಲ್ಲ ಆದ ನಂತರ ಅವರು ಸ್ವಲ್ಪ ದಿನ ಆರಾಮ ಎ ಸಿ ರೂಮ್ನಲ್ಲಿ ಇರಬೇಕಾಗುತ್ತೆ. ಯಾಕೆಂದರೆ ತುಂಬಾ ಅವರಿಗೆ ಹೀಟ್ ವೇವ್ ಎದುರಾಗಿ ಅವರಿಗೆ ಸ್ಕಿನ್ ಕೂಡ ಸ್ವಲ್ಪ ಅಲರ್ಜಿ ಎದುರಾದಂಗೆ ಆಗಿದೆ ಅಂತ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವರಿಗೆ ಊಟ ಮಾಡೋದು ಜೀರ್ಣಾಂಶನೂ ಕೂಡ ತೊಂದರೆ ಆಗಿದೆ ಅಂತಲೂ ಕೂಡ ಇಲ್ಲಿ ವೈದ್ಯರು.